Hello guys, welcome back to my YouTube channel. ನಾವು ತುಂಬ ದಿವಸ ಆಯಿತು ವ್ಲಾಗ್ ಎಲ್ಲ ಮಾಡದೆ. ಹಾಗೆ ಇವತ್ತು ನಾವೊಂದು ಈಗ ಬಹು ನಿರೀಕ್ಷಿತ ಮೂವಿ ಉಂಟಲ್ಲ ಕಾಂತಾರ, ಹಾಗೆ ನಮ್ಮ ಕನ್ನಡ ಇಂಡಸ್ಟ್ರಿನ ಮೇಲೆತ್ತು ಅಂತ ಕೆಲಸ ಮಾಡಿದ್ದಾರೆ ನಮ್ಮ ರಿಷಬ್ ಶೆಟ್ಟಿ ಅವರು. ಹಾಗೆ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಿದ್ದಾರೆ ಮೂವಿ. ಹಾಗೆ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಈಗ ಪುತ್ತೂರಿಗೆ ಹೋಗ್ತಿದ್ದೇವೆ ಮೂವಿಗೆ. ಹಾಗೆ ಟಿಕೆಟ್ ಸಿಗದೆ ತುಂಬ ದಿವಸ ವೆಯ್ಟ್ ಮಾಡಿ ಹಾಗೆ ಇವತ್ತು ನಮಗೆ ಟಿಕೆಟ್ ಸಿಕ್ಕಿದೆ, ಹತ್ತು ಗಂಟೆ ಹತ್ತು ಕಾಲು ಶೋ. ಹಾಗೆ ನಾವೆಲ್ಲ ಹೊರಟಿದ್ದೇವೆ. ಹಾಗೆ ನಮ್ಮ ಫ್ರೆಂಡ್ಸ್ ಈಗ ಸುಬ್ರಹ್ಮಣ್ಯ ಸಹ ಬರ್ತಾರೆ. ಹಾಗೆ ನಾವೀಗ ಬೈಕಲ್ಲಿ ಹೊರಟದ್ದು. ಹಾಗೆ ನಾನು ನಿಂತಿಕಲ್ಲಿ ಹೋಗ್ಬೇಕು ಅವರನ್ನು ಪಿಕಪ್ ಮಾಡಲಿಕ್ಕೆ. ಹಾಗೆ ನೋಡಿ ಬೈಕಲ್ಲಿ ಹೋಗ್ತಿದ್ದಾನೆ. ಹಾಗೆ ನಮ್ಮ ಓಲಾ ಗಾಡಿ ತುಂಬ ಮೈಲೇಜ್ ಕಡಿಮೆ ಆದ ಕಾರಣ ನನ್ನ ಫ್ರೆಂಡ್ ಬೈಕ್ ಕೊಟ್ಟ. ಹಾಗೆ ನೋಡಿ ಈಗ ಎಫ್ಝೆಡ್ ಬೈಕಲ್ಲಿ ನಾನು ಹೋಗ್ತಿದ್ದಾನೆ. ಹಾಗೆ ಫ್ರೆಂಡ್ಸ್ ಎಲ್ಲ ನಿಂತಿಕಲ್ಲಿ ಬರ್ತಾರೆ ಅಂತೆ. ಹಾಗೆ ಅಲ್ಲಿ ಹೋಗಿ ಅವರನ್ನೆಲ್ಲ ಮೀಟ್ ಆಗುವ, ಬನ್ನಿ ಹೋಗಿ ಇವತ್ತಿನ ಎಕ್ಸ್ಪೀರಿಯನ್ಸ್ ಕಂಪ್ಲೀಟ್ ತೋರಿಸುವ, ಯಾವ ರೀತಿ ಫಿಲ್ಮ್ ಎಲ್ಲ ಇದೆ, ರಿವ್ಯೂಸ್ ಎಲ್ಲ ಕೇಳುವ. ಬನ್ನಿ ಹೋಗುವ, ತೋರಿಸುವ ನಿಮಗೆ ಸಹ. ಹಲೋ ಗೈಸ್, ನೋಡಿ ಈಗ ನಾನು ನಿಂತಿಕಲ್ ರೀಚ್ ಆಗಿ ಆಯ್ತು. ಈಗ ನಮ್ಮ ಫ್ರೆಂಡ್ಸ್ ಇನ್ನೂ ಬರಲಿಲ್ಲ, ಹಾಗೆ ವೆಯ್ಟ್ ಮಾಡ್ತಾ ಇದ್ದಾನೆ. ಬರ್ತಾ ಇದ್ದಾರಂತೆ, ಫೋನ್ ಮಾಡಿದ್ದು ರೀಚ್ ಆದ್ರು ಆದ್ರೆ ಅಂತ. ನೋಡಿ ಬರುವರು ಈಗ. ನೋಡಿ ಬಂದರು ಬಂದರು ಇಬ್ಬರು ಬಂದರು. ನಮಸ್ಕಾರ.
ನಮಸ್ಕಾರ.
ನೋಡಿ ಇವ್ರು ನಮ್ಮ ಸಚಿನ್ ಅಣ್ಣ ಅಂತ. ಫುಲ್ಲು ರೈನ್ ಕೋಟೆಲ್ಲ ಹಾಕಿ. ಮಳೆ ಇತ್ತು ಹೇಗೆ ಅಲ್ಲಿ?
ಮಳೆ ಮಳೆ ಮಳೆ.
ಒಳ್ಳೆ ಮಳೆಯಾ? ನೋಡಿ ನಮ್ಮ ವಿಜಯ್ ಅವರು ಸಹ ಬಂದಿದ್ದಾರೆ. ತುಂಬ ದಿವಸ ಆಯ್ತು ಮೀಟ್ ಆಗದೆ. ಹಾಯ್.
ಬ್ರೋ, ಎಂಚಲ್ಲ ಬರೋದಿಲ್ಲ.
ಮತ್ತೆ ಬಾಕಿದವರು ಎಲ್ಲಿದ್ದಾರೆ? ಬರೋಂದಿಲ್ಲ ನೋಡಿ, ಇನ್ನು ಬರ್ಬೇಕಷ್ಟೇ. ಇವರು ಸ್ವಲ್ಪ ಫಾಸ್ಟ್ ಬಂದರು. ಹಾಗೆ ಇನ್ನೂ ಇದ್ದಾರೆ ಕೆಲವು. ನಾವು ಒಟ್ಟು ಎಂಟು ಜನ ಹೋಗುದು ಅಲ್ಲ? ಹಾಗಾದ್ರೆ ಕಾಂತಾರ ಗೌಜಿ ಈ ಸರ್ತಿ.
ಲೌಜಿ.
ನೋಡಿ, ಇನ್ನೊಬ್ರು ಬಂದರು ನಮ್ಮ ಸುಜನಣ್ಣ. ಮತ್ತೆ ಸುಜನಣ್ಣ ಹೇಗೆ ಕಾಂತಾರ?
ಕಾಂತಾರ ಬೇಗ ಹೋಗುವ, ಇಲ್ಲದ್ರೆ ಕಾಂತಾರ
ಕಾಂತಾರ ಇಲ್ಲೇ ಆಗ್ತದ ಅಂತ. ನೋಡಿ ಮತ್ತೆ ನಮ್ಮ ದೀಕ್ಷಿತ್ ಅವರು, ನಮ್ಮ ಸುಜನಣ್ಣ ನೋಡಿ, ಅವರನ್ನು ನಮ್ಮ ಎಲ್ಲರೂ ಪ್ರೀತಿಯಿಂದ ಎಂತಂತ ಕರೆಯುದು ಬ್ರೋ ಸುಜಾಣನ?
ಏರಿ ಲಾಗ್ ತಪ್ಪಿಗ ಬೈಕಿಂಗ್ ಹೋಗ್ಬೇಕು.
ದೂರ ಹೋಯಿ. ಇವ್ರಿಗೆ ನಾಚಿಕೆ ಆಗ್ತದೆ ನೋಡಿ ಬ್ಲಾಗಲ್ಲಿ ಮಾತಾಡ್ಲಿಕ್ಕೆ ಸರ್. ನೀವೆಂತ ಮಾರ್ರೆ ಹೀಗೆ ಮಾಡುದು ಹುಡುಗರೆಲ್ಲ?
ಅಲ್ಲಿ ಎಲ್ಲ ಅಂಗಿಸ್ತಿತ್ತು.
ನೋಡಿ ಮೂರು ಜನ ಬರ್ತಿದ್ದಾರೆ. ಈಗ ಒಂದು ಒಂದು ಜನ ನನ್ನ ಬೈಕಿಗೆ ಬರ್ತಾರೆ. ನೋಡಿ ಮೂರು ಜನ ಹಾಕೊಂಡು ನಮ್ಮ ಕುಜುಂಬಾರ್ನ ಕಾರ್ತಿಕ್ ಭವನ್ ಅವರು ಬರ್ತಿದ್ದಾರೆ. ಎಂತ ಬ್ರೋ, ಮೂರು ಮೂರು ಜನ ಬರುದಾ? ಟ್ರಾಫಿಕ್ ರೂಲ್ಸ್ ಅನ್ನು ಇದು ಮಾಡುದು. ನೋಡಿ ವಿಶಾಲ್ ಅವರು ಸಿದ್ದಾರೆ. ಬ್ರೋ ಮತ್ತೆ ಬಾವ ಹೆಂಗೆ ಹೆಂಗೆ ಹೋ- ಹೋದಾ?
ಎಂತವ ಹೋಗ್ದ ಬಂದ ಒಂದು ರೇಂಜಿಗೆ ಬಂದ.
ನೋಡಿ ದೇವರಾಜ್ ಅವರು ಫುಲ್ ರೈನ್ ಕೋಟು. ಮಳೆ ಇತ್ತಾಗೆ ಅಲ್ಲಿ?
ಫುಲ್ಲು ಒಮ್ಮೆ ನಿಲ್ಲು
ಫುಲ್ ಮಳೆ. ಬೇಗ ಹೋಗಿಲ್ಲ ಮೂವಿ ಮುಗಿಬೋದಾ ಅಂತ. ನೋಡಿ ಇಲ್ಲಿ ವಿಶಾಲ್ ಇವರು ಎಲ್ಲಿ ಒಡಿಸ್ಸಾ ಬಂದದ್ದು ಈಗ ಮೂವಿ ನೋಡ್ಲಿಕ್ಕೆ. ಕ್ಯಾ ಬೋಲೇಗಾ ಕಾಂತಾರ ಮೂವಿ? ಹಾ ಕುಚ್ ಬಿ ನೈ ಬಾವ. ಇನ್ನು ಅಲ್ಲಿ ಪುತ್ತೂರಲ್ಲಿ ಮಾತಾಡುವಲ್ಲ.
ಹಾ, ಪುತ್ತೂರಿಗೆ ಮಾತ್ರ ಒಮ್ಮೆ ರೈನ್ ಕೋಟ್ ಬಿಚ್ಚ ಮಾತ್ರ.
ಈಗ ರೈನ್ ಕೋಟ್ ಎಲ್ಲ ಮರ್ಚಿ ಆಯ್ತು. ಇನ್ನು ವಾಪಸ್ ಮಳೆ ಬಂದರೆ ಅಲ್ಲಿ ಹಾಕುದಲ್ಲ.
ವಾಪಸ್ ಮಳೆ ಅಂದ್ರೆ ಹಾಕು.
ಪೋಯ್ ಪುತ್ತೂರಲ್ಲಿ ಲೇಟ್ ಆಯ್ತು ಆಲ್ರೆಡಿ. ನಮ್ಮ ಜೊತೆ ನೋಡಿ ವಿಶಾಲ್ ಅವರು ಬರ್ತಿದ್ದಾರೆ. ಹೆಲ್ಮೆಟ್ ಅಲ್ಲ, ಹೆಲ್ಮೆಟ್ ಅಲ್ಲ. ಫುಲ್ ನಾಚಿಕೆ ಆಗ್ತಿದೆ ವಿಶಾಲಿಗೆ. ಹಾಗೆ ಹೊರಟದ್ದು ನಾವೇನು ಪುತ್ತೂರಲ್ಲಿ ಕಾಣುವ. ನೋಡಿ ಗಾಡಿಯಲ್ಲಿ ನಮ್ದು ಪಾರ್ಕಿಂಗ್ ಆಯ್ತು ಈಗ ಕೆಳಗಡೆ ಅಂಡರ್ಗ್ರೌಂಡ್ ಅಲ್ಲಿ. ಎಂತ ಲೇಟ್ ಆಯ್ತಾ ಬಾ? ಎಷ್ಟು? ಹತ್ತು ಹತ್ತು ಇಪ್ಪತ್ತೊಂಬತ್ತಕ್ಕೆ ಬಂದಿದ್ದೇವೆ. ಈಗ ನಮ್ದು ಕ್ಲೈಮ್ಯಾಕ್ಸ್ ಮಿಸ್ ಆಗ್ಬೋದಾ ಅಂತ ಸ್ಟಾರ್ಟಿಂಗ್. ಸಾರಿ ಸಾರಿ. ಹೋಗು ಹೋಗು ಹೋಗು.
ಹೋಗ್ಬೇಕಲ್ಲ ಹೆಲ್ಮೆಟ್ ಗಾಡಿ ಅದ ಅಲ್ಲೇ.
ಎಂತ ಬಾವ ಲೇಟ್ ಬಂದದ್ದು? ಬೇಗ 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 ಹೋಗಿ, ಅಲ್ಲಿ ಫಿಲ್ಮ್ ಸ್ಟಾರ್ಟ್ ಆಯ್ತಂತೆ. ಬೇಗ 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 ಬೇಗ. आपको कन्नड़ आता है?
आता है।
कैसे देखा है आप मूवी? ಈಗ ನಾವು ಪುತ್ತೂರಲ್ಲಿರುವ ಜಿ ಎಲ್ ಒನ್ ಮಾಲಲ್ಲಿ ಈಗ ಮೂವಿ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಲೇಟ್ ಆಯಿತು ನೋಡಿ ಫುಲ್. ಈಗ ಸಚಿನ್ ಅಣ್ಣಗೆ ಫುಲ್ಲು ಕ್ಯೂರಿಯಾಸಿಟಿ ಉಂಟಾ?
ಫುಲ್ ಕಾಂತಾರ.
ಟ್ಯಾಕ್ಸಿ ಗೊತ್ತುಂಟು, ಹೋಗುವ. ನೋಡಿ, ನಾನು ಸಹ ಫಸ್ಟ್ ಟೈಮ್ ಬರ್ತಿರೋದು, ಒಳಗಡೆ ಹೋಗ್ತಿದ್ದೇವೆ. ನೋಡಿ, ಬೈಕೆಲ್ಲ ಉಂಟು ಮಕ್ಕಳಿಗೆ ಬೇಕಾದ್ರೆ. ಬರುವ ತಗೊಳ್ಳಲ್ಲ ಸಚಿನ್ ಅಣ್ಣ? ಬರೋ ಅದಾಗ್ಬೋದಾ? ಅದಾಗ್ಬೋದು ಅದಾಗ್ಬೋದು ನೋಡು, ಹೋಗು. ನಾನು ಈ ಫಿಲ್ಮ್ ಥಿಯೇಟ್ರಿಗೆ ರೀಸಸ್ಸಿಗೆ ಹೋಗಿ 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 ಎಂತ ಮಾರ್ರೆ ನೀವು ಬಿಟ್ಟು ಹೋಗುದು. ಈಗ ಅವರು ಸುಜನಣ್ಣ ಎಲ್ಲಿ?
ಮೇಲೆ.
ಈಗ ನಾವಿಲ್ಲಿ ಥರ್ಡ್ ಫ್ಲೋರ್ ಈಗ ಮಿಸ್ಸಿಂಗ್. ಈಗ ಈಗ ಶುರು ಆಗಿರ್ಬೋದು ಗ್ಯಾರಂಟಿ. ಕೋಮ್ ತಗೊಳ್ಳಿ. ಹಾ, ನಿನ್ನ ಮರಿದಿತ್ತಾರೆ. ದೂರ ಹೊರಟದೀಗ ಊಟಕ್ಕೆ ಮೇಲೆ ಡೈನಿಂಗ್ ಹಾಲಿಗ ಹೋಗು ಹೋಗು.
ಬಾ ಬಾ ಬಾ.
ನೋಡಿ, ಈಗ ಓಪನ್ ಆಗ್ತದೆ ಡೋರು. ಡೋರ್ ಡೋರ್ ಓಪನ್ ಆಗ್ತದೆ.
ಎಲ್ಲ ಜನ
ಈಗ ಮೂವಿ ಸ್ಟಾರ್ಟ್ ಆಗಿರ್ಬೋದು. ನೈಂಟಿ ಪರ್ಸೆಂಟ್ ಮೂವಿ ಸ್ಟಾರ್ಟ್ ಆಗಿದೆ. She second ಅಂತೆ ಮಾರೆ, ಫುಲ್ ಕನ್ಫ್ಯೂಸ್. ನಾವು ಸುಮ್ಮನೆ ಊಟಕ್ಕೆ ಅಂತ ಹೇಳಿ ನೋಡಿ ಸ್ಟಾರ್ಟ್ ಆಗಿದೆ ಮೂವಿ. ಎಲ್ಲ ಯಾರು ಇಲ್ಲ ಇಲ್ಲಿ ಹೊರಗಡೆ, ಎಲ್ಲ ಒಳಗೆ ಕೂತಿದ್ದಾರೆ. ಇಲ್ಲಿ ಇವು ಮೇಲೆ ಮೇಲೆ ಫ್ಲೋರಿಗೆ ಊಟಕ್ಕೆ ಅಂತ ಹೇಳಿ ಅಲ್ಲಿ ಆಗುಳ ಅಲ್ಲಿ ಸುಬ್ರಹ್ಮಣ್ಯ ಹೋಗಿ ಗೊತ್ತು. ಮೂವಿ ಸ್ಟಾರ್ಟ್ ಆಗಿದೆ, ಯಾರು ಕಾಣುದಿಲ್ಲ ಜನ. ನೋಡಿ ಫುಲ್ ಪೋಸ್ಟರ್ ಎಲ್ಲ ಹಾಕಿದ್ದಾರೆ. ಬ್ಯಾಗ್ ಬಿಡುದಿಲ್ಲ ಅವರು, ಹಾ ಬ್ಯಾಗ್ ಬಿಡುದಿಲ್ಲ. ಹೇಗೆ ಈಗ ಒಳಗೆ ಕೈ ಮುಗ್ದೊಂದು ಹೋಗಿ ಕಾಂತಾರಕ್ಕೆ. ನೋಡಿ ಫುಲ್ ಪೋಸ್ಟರ್ ಎಲ್ಲ ಹಾಕಿದ್ದಾರೆ. ನೋಡಿ ನಮ್ಮ ಒಳಗೆ ಬಿಡ್ತಿದ್ದಾರೆ. ಇಲ್ಲಿ ಚೆಕಿಂಗ್ ಎಲ್ಲ ಆಗ್ತಾ ಉಂಟು. ಎಂತ ಬೋ ಬ್ಯಾಗ್ ಇಲ್ಲ
ಬ್ಯಾಗ್ ಇಲ್ಲಿ, ಬ್ಯಾಗ್ ಅಲ್ಲಿ ಬಿಟ್ಟಾಗ.
ನೋಡಿ, ಒಳಗೆ ಹೋಗ್ತಿದ್ದಾವೆ. ಇನ್ನು ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗ್ತದೆ ಮೂವಿದು. ಸ್ಟಾರ್ಟ್ ಆಗಿದೆ ಮಾರ್ರೆ ಮೂವಿ. ಸಚಿನ್ ಅಣ್ಣ ಹೇಗೆ ಸ್ಟಾರ್ಟ್? ಅರ್ಧ ಹಾಫ್ ಶೋ ಹೇಗಿತ್ತು?
ಅರ್ಧ ಹಾಕಿ.
ಸೂಪರಾ? ಕೇಸೆ ವಿಶಾಲ್? ಸೂಪರ್. ಹಾಫ್ ಇಂಟರ್ವಲ್ ಆಯ್ತು. ಹೇಗಿತ್ತು ಅರ್ಧ ಹಾಫ್ ಶೋ? ಬಾವ ಹೇಗೆ ಮೂವಿ? ಸೂಪರಾ?
Super super.
Bro ಹೇಗಿತ್ತು? ಸೂಪರಾ ಬಾಯ್? ಹೇಗೆ ಬ್ರೋ? ಟಾಪ್. ಹೇಗೆ ವಿಶಾಲ್? ನೋಡಿ ಅವನು ಹಿಂದಿ ಆದ್ರೂ ಕನ್ನಡ ಮೂವಿ ನೋಡಿದೆ, ಹೇಗಾಗಿದೆ ಬ್ರೋ? ಸೂಪರಾ? ನಮ್ಮ ತುಳುನಾಡಿದ ಮೂವಿ ಹೇಗಾಗಿದೆ? ಮಾತೇ ಇಲ್ಲ ಅಲ್ಲ. ದೀಕ್ಷಿತ್ ಬ್ರೋ ಸ್ವಲ್ಪ ನೋಡಿ. ಈಗ ನೆಕ್ಸ್ಟ್ ಎಲ್ಲಿಗೆ? ನೆಕ್ಸ್ಟ್ ದೂರ ಹೊರಟದ್ದು?
ನೆಕ್ಸ್ಟ್ ನೋಡು, ಸರಿ ಹೊಟ್ಟೆಗೆ ಹಾಕೋಣ.
ಬ್ರೋ, ಹೇಗಿತ್ತು ಮೂವಿ?
ಸೂಪರ್ ಸೂಪರ್ ಒಂಥರ ಸೂಪರ್.
ಸೂಪರಾ? ಹಾಗೆ ನೆಕ್ಸ್ಟ್ ಈಗ ನೋಡೋರಿಗೆ ಹೇಗೆ ಹೇಳ್ತಿ, ಎಂತ ಹೇಳ್ತೀರಾ ನೀವು?
ಅವರಿಗೆ ಬನ್ನಿ ಎಲ್ಲ ಥಿಯೇಟ್ರಲ್ಲೇ ನೋಡಿ, ಮೊಬೈಲ್ ಎಲ್ಲ ನೋಡಬೇಡಿ,
ಥಿಯೇಟ್ರಲ್ಲಿ ನೋಡಿ ಅಲ್ಲ, ನೋಡಬೇಡಿ, ಪ್ರೋತ್ಸಾಹ ಮಾಡಿ.
ಪ್ರೋತ್ಸಾಹ ಮಾಡಿ.
ನಮ್ಮ ಇಂಥ ಮೂವಿ ಇನ್ನೂ ಬರಲೇಬೇಕು, ಬರ್ತಾ ಇರಬೇಕು ಅಲ್ಲ ಬಾ?
ಹೌದು, ಬರಕು ಬರಕು ಬಂದು ಥಿಯೇಟ್ರಲ್ಲಿ ನೋಡುವ.
ಬಂದು ಥಿಯೇಟ್ರಲ್ಲಿ ನೋಡ್ಬೇಕು ನಮ್ಮ ಹಾಗೆ ನೋಡಿ. ನಾವು ಸ್ವಲ್ಪ ಲೇಟ್ ಆದರೂ ಲೇಟೆಸ್ಟ್ ಆಗಿ ನೋಡಿದ್ದೇವೆ ಹಾಗೆ. ಈಗ ನೆಕ್ಸ್ಟ್ ವಾ ಮೂವಿಗೆ ಬ್ರೋ, ನೆಕ್ಸ್ಟ್ ವಾ ಮೂವಿಗೆ ಬೋಪಣೆಂಕಲ ತ್ರೀಗೆ ತ್ರೀ ಯಾವುದು?
ತ್ರೀಗೆ ತ್ರೀ ತ್ರೀ ಅಲ್ಲ ಟೂ.
ತ್ರೀ ಉಂಟು ಈಗ, ಟೂ ಆಯ್ತು, ಈಗ ನೆಕ್ಸ್ಟ್ ತ್ರೀ ಉಂಟಂತೆ. ಈಗ ನೆಕ್ಸ್ಟ್ ನಾವೀಗ ಎಲ್ಲಿಗೆ ಹೊರಟದು?
ನಾವೀಗ ಸದ್ಯಕ್ಕೆ ಹೊಟ್ಟೆ ಹಾಕೋಣ.
ಒನ್ ಒನ್ ಫಸ್ಟ್ ಬಂದಿದೆ, ಇದು ಟೂ.
ಇದು ಒಂದು ಗಡ, ಅದು ಎರಡು, ಇನ್ನು ಬಾಕಿ ಎರಡು ಗಡ.
ಇನ್ನು ಅದೆರಡಾ? ಇನ್ನೊಂದು ಈಗ. ಹಾಗೆ ಎಲ್ಲಿ ನೋಡ್ಬೇಕೀಗ, ಊಟ ಮನೆಗೆ ಹೋಗುವ ಅಂತ ಹೇಳ್ತಿದ್ರು.
ಬೇಸ್ಮೆಂಟ್ ಅಲ್ಲ, ಪಾರ್ಕಿಂಗ್ ಬೇಸ್ಮೆಂಟ್ ಅಲ್ಲ, ಪಾರ್ಕಿಂಗ್ ಅಲ್ಲ, ಪಾರ್ಕಿಂಗ್ ಗ್ರೌಂಡ್ ಕೂಡ ಬೇಸ್ಮೆಂಟ್.
ಹಾಗೆ ನಮ್ಮ ಕೆಳಗೆ ಮೂವಿ ಎಲ್ಲ ಆಯ್ತು. ನೆಕ್ಸ್ಟ್ ಎಲ್ಲಿಗೆ?
ನೀನದು ಕ್ಲೋಸ್ ಮಾಡುದು.
ಸುರಿಗೆ ಹೊಟ್ಟೆಗೆ ಹಾಕೋಣ.
ಇದು ಡ್ಯೂಟಿ ಉಂಟಲ್ಲ ನೋಡಿ, ಎಲ್ಲ ಹಸಿ ಆಗ್ತಾ ಉಂಟು.
ನಾನೀಗ ಹಸಿವಲ್ಲಿ ಸಾವು ಮಾರ್ರೆ, ತಡ್ಕೊಳಿಕ್ಕೆ ಆಗ್ತಾ ಇಲ್ಲ. ಯಾಕೆ?
ಗೈಸ್, ಯಾರು ಮಾತಾಡ್ತಿಲ್ಲ, ಕಂಟೆಂಟ್ ಕೊಡ್ತಿಲ್ಲ ನನಗೆ, ಹಾಗೆ ನಾನೇ ಮಾತಾಡ್ತಿದ್ದೇನೆ.
ನಿಂಗೆ ಎಂತ ಆಗ್ತಾ ಇದೆ?
ಎಲ್ಲರಿಗೆ ನಾಚಿಕೆ ಆಗ್ತಾ ಉಂಟು ಕೆಲವರಿಗೆ ಮಾತಾಡ್ಲಿಕ್ಕೆ ಅಲ್ಲ. ಬಾವ ಒಬ್ರು ಸ್ವಲ್ಪ ಆದ್ರೂ ಏನಾದ್ರು ಮಾಡ್ತಿದ್ದಾರೆ, ಮತ್ತೆ ಸಚಿನ್ ಅಣ್ಣ ಸ್ವಲ್ಪ ನೋಡಿ, ಅವ್ರು ಇನ್ನು ಅವರ ವಿಷಯ ಅವರು ಅವರಷ್ಟಕ್ಕಿದ್ದಾರೆ. ನಾನು ಏನಾದ್ರೂ ಮಾಡಿ ಒಂದು ವಿಡಿಯೋ ಮಾಡ್ಬೇಕಂತ ಮಾಡ್ತಿದ್ದೇನೆ, ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಬೇಜಾರಾಗ್ಬಾರ್ದಲ್ಲ ಅಂತೇಳಿ.
ಹದಿನೈದು ಪರ್ಸೆಂಟ್ ಒಂದು ಆಯ್ತು ವೆಯ್ಟ್ ಜಾಸ್ತಿ.
ನೋಡಿ, ಅವ್ರ ಲೋಕದಲ್ಲಿ ಇಲ್ಲ, ಮೂವಿ ಮೂವಿ ಒಳಗೆ ಇದ್ದಾರೆ, ಇನ್ನು ಕಾಂತಾರಿಂದ ಹೊರಗೆ ಬರ್ಲಿಲ್ಲ, ಎಂತ ಮಾಡುದು.
ಮೂವಿ ಮೂವಿ ಎಂಟು ಜನ ಆಗುದು, ಒಬ್ಬ ನೂ- ಒಂದು ಕ್ವಿಂಟಲ್ ಇರ್ಬೋದು.
ಇವರು ಇವರು ಲಿಫ್ಟ್ ಲೆಕ್ಕಾಚಾರದಲ್ಲಿ ಇದ್ದಾರೆ, ಒಂದು ಗಂಟೆ ಆಯ್ತು. ಈಗ ನಮಗೆ ಸಚಿನ್ ನನಗೆ ಚಿಕನ್ ಮೊಮೋಸ್ ತಿನ್ಬೇಕಂತೆ. ಯಾವುದು ಚಿಕನ್ ಮೊಮೋಸ ಅಂಚೈತೆ ಎಂಗಲ ಪೋಂತಿಲ್ಲ ದೊಡ್ಡ ಚಿಕನ್ ಮೊಮೋಸ್ ಬಂದಾಗಿದೆ, ಹೋಟೆಲ್ ಶಿವಶಕ್ತಿ ಬಂದಾಗಿದೆ.
ಚಿಕನ್ ಮೊಮೋಸ್ ಮೊಮೋಸ್
ಪಾಪ ಸುಜನ ನಿರಾಸೆಯಲ್ಲಿದ್ದಾರೆ. ಎಂತ ಅದು ಬರು ಫುಲ್ ಪೋಯ್ ಮನೆಗೆ ಪೋಯ್.
ಎಂತ ಅದು? ಇನ್ನು ಮನೆ ಪೋಯಿ ನಿಮ್ಮನೆ ಕೊಳಿಗೆ ಕೂತಲ್ಲ.
ಇನ್ನೊಂದು ಬಟ್ಟೆ ತೆಗೆದು ಟ್ರೆಂಡ್ಸ್ಗೆ ಒಂದು ಹೋಗಿ ಎರಡು ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿ ಇನ್ನು ಹೋಗುವ. ಮತ್ತೆ ಮೊಮೋಸ್ ಹೇಗಿಲ್ಲ, ಒಂದು ಜ್ಯೂಸ್ ಕುಡ್ದು ಹೋಗುವ. ಹೆಲ್ಮೆಟ್ ಚಂದ ನೋಡಿ, ಹೆಲ್ಮೆಟ್ ಯಾರ್ದು? ಲೇಡೀಸ್ ಹೆಲ್ಮೆಟ್ ಎಲ್ಲಿ ಸಿಕ್ಕಿತು? ಹಾ, ಅಮ್ಮಂದ?
ನನ್ನ ಅಮ್ಮ.
ಹಾ, ಆಯ್ತು ಆಯ್ತು ಆಯ್ತು. ನಾನ್ ವೆಜ್ ಬೇಡ, ಇನ್ನು ಹರಿಪ್ರಸಾದ್ ಹೋಟ್ಲಿಗೆ ಹೋಗುವ. ಹರಿಪ್ರಸಾದ್ ಹೋಟೆಲ್ಗೆ ವೆಜ್ ತಿನ್ನಿ ಮಾರ್ರೆ, ಯಾವಾಗಲೂ ನಮ್ಮ ಶೆಟ್ರ ಹೋಟ್ಲಿಗೆ ಹೋಗಿ ಹೋಗಿ ಇಲ್ಲಿ ಇಲ್ಲಿ ಇವತ್ತಾರೊಂದು ವೆಜ್ ತಿನ್ನಿ. ಹೋಟ್ಲ್ ಓಪನ್ ಉಂಟಲ್ಲ ನಮಗೆ ನೋಡಿ, ಹೋಟ್ಲ್ ಓಪನ್ ನಮಗೆ ಗೊತ್ತೇ ಆಗ್ಲಿಲ್ಲ.
ಗುಹೆ ಗುಹೆ.
ನೋಡಿ ಗುಹೆ ಹೇಗೆ ಉಂಟು ನೋಡಿ, ಹೋಟ್ಲ್ ಓಪನ್ ಉಂಟು. ಆರ್ಡರ್ ಮಾಡಿದ್ರಾ?
ಅಂದು ಬರಿತಾ ಹೋತಲ್ಲ.
ಇವರು ಇನ್ನೂ ನಮ್ಮ ಡ್ಯೂಟಿಯಲ್ಲಿ ಇದ್ದಾರೆ, ನಮ್ಮ ಶ್ರೀಮಾಟಲ್ಲೇ ಇದ್ದಾರೆ ನೋಡಿ. ಫುಲ್ ರೆಡಿ, ಆರ್ಡರ್ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಎಂತೆಲ್ಲ ಉಂಟು ಸ್ಪೆಷಲ್?
ಗಂಜಿ ಪೊಡಿ ಪುಂಡಿ.
ಗಂಜಿ ಚಟ್ನಿ. ಗಂಜಿ ಚಟ್ನಿ ತಿನ್ಲಿಕ್ಕೆ ಸುಬ್ರಹ್ಮಣ್ಯ ಬರ್ಬೇಕಾ?
ಆಯ್ತು.
ಎಂತ ಉಂಟು ಬ್ರೋ? ಕುರ್ಕುರೆ. ಫೋನಲ್ಲೇ ಬ್ಯುಸಿ ಇದ್ದಾರೆ. ಹಾಗೆ ಬೇಗ ತಿನ್ನಿ ಮತ್ತೆ ಹೊರಡುವ, ಲೇಟ್ ಆಯಿತು.
ಊಟ ಮಾಡೋದು ಲೇಟ್ ಆಯ್ತು.
ಮತ್ತೆ ಹೇಗೆ ಇವತ್ತೊಂದು ಈಗ ಕೆಲಸ ಎಲ್ಲ ಬಿಟ್ಟು ಇವತ್ತು ಪುತ್ತೂರಿಗೆ ಬಂದು ಹೇಗೆ ಖುಷಿ ಆಗ್ತಾ ಉಂಟಾ?
ಮತ್ತೆ ಖುಷಿ ಫ್ರೀ.
ಮೈಂಡ್ ಫುಲ್ ಫ್ರೀ ಉಂಟಾ? ಫ್ರೀ ಹೌದು ಹೇಳಿದ್ದಾರೆ ಎಲ್ಲ.
ಬ್ರೋ, ಈಗ ಹೇಳಿ ಬಂದದ್ದು ನಾವು ಸುಜನಣ್ಣ ಹೇಳ್ತಾರೆ ಅಂತ ಹೇಳಿ, ಅವ್ರು ಹೇಳಿ ಬಂದದ್ದು.
ಅವ್ರು ಹೇಳಿ ಬಂದದ್ದು ನಾವು. ಹಾ, ಅವರೊಬ್ರು ಹೇಳಿ, ನಾವ್ ನಾವ್ ಹೇಳಿ.
ಈಗ ನಾವು ಹೇಳಿಲ್ಲ ಅಲ್ಲ, ಹೇಳಿದ್ಯಾ?
ಏ ನಾ ಹೇಳಿ ನಾ ಹೇಳಿ ನಾ ಹೇಳಿ ನಿಮ್ಮ ಪರವಾಗಿ ಎಲ್ಲ ನಾ ಹೇಳಿ.
ಈಗ ನೋಡಿ ಇವರೆಲ್ಲ, ಈಗ ನಾವೆಲ್ಲ ಡ್ಯೂಟಿಯಿಂದ ಒಟ್ಟಿಗೆ ಬಂದಿದ್ದೇವೆ. ಈಗ ಡ್ಯೂಟಿ ಟೈಮಿಂಗಲ್ಲಿ ನಾವೀಗ ಇಲ್ಲಿ ಬಿರಿಯಾನಿ ತಿನ್ಲಿಕ್ಕೆ ಬಟ್ಲು ಉಜ್ಜಿಕೊಂಡಿದ್ದೇವೆ,
ಬಿರಿಯಾನಿ ಮಿಕ್ಸ್ ಮಾಡ್ಬೇಕಷ್ಟೇ.
ಮಿಕ್ಸ್ ಮಾಡ್ಬೇಕಷ್ಟೇ. ಹಾಗೆ ವಿಶಾಲ್ ಅವರು ಹೇಗೂ ಫುಲ್ ಫಿದಾಗಿದ್ದಾರೆ ನಮ್ಮ ಮಂಗಳೂರು ಮೂವಿಗೆ, ಕರ್ನಾಟಕದ ಮೂವಿ ನೋಡಿ, ಕನ್ನಡ ಮೂವಿ ನೋಡಿ ಅಂತ ಅವರಿನ್ನು ಫುಲ್ ದೈವ ಭಕ್ತ ತುಂಬಿ ಹೋಗಿ ತುಳುಕ್ತುಂಟು ಅವ್ರ ಮುಖದಲ್ಲಿ. ಹೇಗೆ ಬ್ರೋ? Full super.
Super super.
ಅವರ ಆಗ ಆವಾಗಿಂದ ಅವರ ಕೈ ಹಾಗೆ ಉಂಟು, ಬೇರೆ ಮಾತೆ ಅಂತ ಇಲ್ಲ ಅಲ್ಲ.
ಹೌದು ಹೌದು.
ಮತ್ತೆ ಅವರು ಇವರಂತೂ ಮಾತಾಡೋದಿಲ್ಲ, ಅವರಿಗೆ ನಾಚಿಕೆ ಜಾಸ್ತಿ. ಹೇಗೆ ಬ್ರೋ, ಏನಾರು ಒಂದು ಎರಡು ಮಾತು ಹೇಳಿ ಅನಿಸಿಕೆ ಕಾಂತಾರದ ಬಗ್ಗೆ. ಸ್ವಲ್ಪ ಮುಖ ಆದ್ರೂ ತೋರಿಸಿ ಮಾರ್ರೆ, ಯಾಕೆ ನೋಡಿ ಅವ್ರ ಹಲ್ಲು ಮಾತ್ರ ಕಾಣ್ತಾ ಉಂಟು ಅವಾಗಿಂದ. ಮತ್ತೆ ಆಚೆ ಅವರು ಬಿಡಿ, ದೇವರಾಜ್ ಅವರು, ಅವರೆಲ್ಲ ಅವರು ಅವರು ಕೈ ತಂಬ ಹೊಡಿತಿದ್ದಾರೆ, ಹೆವಿ ಡ್ರೈವರ್ ಅವರು.
ಅವ್ರು ಹೆವಿ ಡ್ರೈವರ್.
ಈಗ ಇದು ನಮ್ಮ ಕ್ಯಾಪ್ಟನ್ ಇಲ್ಲಿ ಗೊತ್ತಿಲ್ಲ.
ನಮ್ಮ ಕ್ಯಾಪ್ಟನ್ ನೋಡಿ, ನಮ್ಮ ಕ್ಯಾಪ್ಟನ್ ಅವರು ಬಂದ್ರು ನೋಡಿ. ಇವರ ಬಗ್ಗೆ ಇವರ ಹತ್ರ ಸ್ವಲ್ಪ ಮಾತಾಡುವ. ಅಯ್ಯೋ ಎಂತ ಮಾರ, ಇವತ್ತು ಸಹ ಅಕೌಂಟೆಯ
ಡ್ಯೂಟಿಲಿರುವ ಪುರುಷ ಒಬ್ಬನೇ.
ನೋಡಿ. ನಾವೆಲ್ಲ ರಜೆಯಾಗಿದ್ದೇವೆ, ಇವರು ಡ್ಯೂಟಿ ಡ್ಯೂಟಿಯಲ್ಲಿ ಈಗಲೂ ಡ್ಯೂಟಿ ಮಾಡ್ತಾನೆ ಇದ್ದಾರೆ. ಎಂತ ಬ್ರೋ ಇವತ್ತು ಸಹ ಇಷ್ಟು ಬ್ಯುಸಿಯಾ?
ಅಲ್ಲಿ ಶೆಟ್ರು ರಜೆ ಇದ್ದಾರ ಮಾರ.
ಶೆಟ್ರ್ ರಜೆ ಇದ್ದಾರೆ ಅಂತ ಹೇಳಿ. ನೋಡಿ ಪ್ಲೇಟ್ ಬಂತು, ಇನ್ನು ಬಿರಿಯಾನಿ ಬರಬೇಕಷ್ಟೇ.
ಬಾವಾ, ಈಗ ನಮ್ಮೆಲ್ಲ ಮಾತಾಡ್ಸಿದ್ದೀನಿ, ಈಗ ನೀ ಹೇಳು ಹೆಂಗೆ
ಎಂತ ಹೇಳುದು ಸ್ಪೂನು
ನಾವು ತೋರಿಸಿ ಈಗ ಸ್ಪೂನು ಸ್ಪೂನ್ ಹೋಲಾಗಿದೆ.
ಶರಣ ಎಂತ ಹೇಳ್ತೀಯ ನಾವು?
ಎಂತ ಹೇಳಿದ್ರು? ಈ ಬಿರಿಯಾನಿ ಹೇಳಿದ್ರು,
ಅಂದ ಈ ಜನ.
ನೀ
ನಾನು ಅದೇ ಆಗ್ಬೋದು ಸ್ವಲ್ಪ. ಮತ್ತೆ ಒಂದು ವಿಷಯ ಎಂತ ಗೈಸ್ ಗೊತ್ತುಂಟಾ, ಮೂವಿ ಎಲ್ಲ ಸಖತ್ ಸೂಪರ್ ಮೂವಿ ಮಾತ್ರ.
ಬಿರಿಯಾನಿ ಆಗ್ಬೋದಾ?
ನಾನು ಬೇಜಾರದಿಂದ ಹೋಗ್ತೀರಾ, ಹೀರೋಯಿನ್ ಲಾಸ್ಟಿಗೆ ವಿಲನ್ ಆದ್ಲಲ್ಲ ಅಂತ ಅಲ್ಲ, ಅದೇ ಒಂದು ಸ್ವಲ್ಪ
ಹಾ.
ಹೌದು ಹೌದು, ನಿಂಗೆ ಒಂದೊಂದು ರೊಮ್ಯಾಂಟಿಕ್ ಸೀನ್ ಸಿಕ್ಕಿದೆ,
ಬೇಜಾರಾಯ್ತು. ರೊಮ್ಯಾಂಟಿಕ್ ಸೀನ್ ಯಾವ್ದಿಲ್ಲ ಅದರಲ್ಲಿ. ಹಾಗೆ ನಮ್ಮ ಬಾಯ್ಸ್ ಎಲ್ಲ ಸ್ವಲ್ಪ ಬೇಜಾರದಲ್ಲಿದ್ದಾರೆ ನೋಡಿ.
ಬೇಜಾರಿಲ್ಲ.
ಸಚಿನ್ ಅವರಂತೂ ಫುಲ್ ಬೇಜಾರ, ದೇವರಾಜ್ ಅವರಂತೂ ಹೇಳ್ಬೇಕಿಲ್ಲ, ಅವರ ಮುಗ್ಧತೆ ಅವರ ಮುಖದಲ್ಲಿ ಗೊತ್ತಾಗ್ತದೆ. ಅವರು ಅದನ್ನೇ ಯಾವಾಗಿಂದ ಹೇಳ್ತಿದ್ರು, heroine
ಹೌದೌದು
Chicken fried rice
heroine last villain ಆಗ್ಬಾರ್ದು ಅಂತ, ವಿಲನ್
ಹೌದು
ಒಂದು
ಆಗ್ಬಾರ್ದಿತ್ತು ಅಲ್ಲ, ಒಂದು
ಹೌದೌದು
ಒಂದು ರೊಮ್ಯಾಂಟಿಕ್ ಸಾಂಗ್
ರೊಮ್ಯಾಂಟಿಕ್ ಒಂದು ರೊಮ್ಯಾಂಟಿಕ್ ಸಾಂಗ್ ಇರ್ಬೇಕಿತ್ತು. ಹಾಗೆ
ಒಂದಿತ್ತು ಒಂದಿತ್ತು.
ಚಿಕನ್ ಫ್ರೈಡ್ ರೈಸ್ ಬಿರಿಯಾನಿ ಆತ ನಿಮಗೆ?
ನೋಡಿ ಇವರು ಇಲ್ಲಿ ಸಹ ಕ್ಯಾಪ್ಟನ್ಶಿಪ್ ಮಾಡ್ತಿದ್ದಾರೆ.
ಕ್ಯಾಪ್ಟನ್ಶಿಪ್.
ನನಗೆ ಚಿಕನ್ ಫ್ರೈಡ್ ರೈಸ್ ಆಗ್ಬೋದು.
Chicken
ನೋಡಿ ಈಗ ಬಿರಿಯಾನಿ ಟೇಸ್ಟ್ ಹೇಗುಂಟು ಬ್ರೋ?
ಬಿರಿಯಾನಿ ಸೂಪರ್.
ಸೂಪರ್. ಇದು ಯಾವ ಬಿರಿಯಾನಿ?
ಇದು ಚಿಕನ್ ಚಿಕನ್ ಬಿರಿಯಾನಿ.
ಪುತ್ತೂರಿನ ಬಿರಿಯಾನಿ, ಚಿಕನ್ ಬಿರಿಯಾನಿ, ಪುತ್ತೂರಿನ ಬಿರಿಯಾನಿ ಅಲ್ಲ, C B C B ಅಂದರೆ chicken biryani.
ಹೌದು, Puttur C B chicken biryani.
Biryani bro, Devaraj bro ಹೇಗೆ ಬಿರಿಯಾನಿ? ಲೆಗ್ ಪೀಸೇ ಸಿಕ್ಕಿದೆ. ಈಗ ನಮಗೆ ಫ್ರೈಡ್ ರೈಸ್ ಅಲ್ಲ, ನೀವು ಸಹ ಫ್ರೈಡ್ ರೈಸ್ ಹೇಳಿದ?
ಹಾ, Chicken fried rice ತುಂಬಾ ಚೆನ್ನಾಗಿರ್ತದಂತೆ, ತುಪ್ಪ ಹಾಕಿ ಮಾಡಿದ್ದು.
fried rice ಚೆನ್ನಾಗಿರ್ತದೆ, ತುಪ್ಪ ಹಾಕಿ ಮಾಡಿದ್ದು, ನಮ್ಮ ಜಿ ಆರ್ ಬಿ ತುಪ್ಪ ಹಾಕಿ ಮಾಡಿದ್ದು. ಗಾಯ್ಸ್ ಒಂದು ಮಿಸ್ಟೇಕ್ ಆಗಿದೆ, ಮಿಸ್ಟೇಕ್ ಅಲ್ಲ, ನಾವು ಎಲ್ಲ ವಿಡಿಯೋ ಮಾಡಿ ನಾವು ಸ್ವಲ್ಪ ಅನ್ಪರ್ದಲ್ಲಿ ಸ್ವಲ್ಪ ಬೇಗ ತಿಂದಾಯಿತು. ಹಾಗೆ ನಮಗೆ ಬಂದ ಫ್ರೈಡ್ ರೈಸ್ ಕಬಾಬ್ ಟಿಕ್ಕ ಎಲ್ಲ ಪ್ಲೇಟ್ ಮಾತ್ರ ಕಾಣ್ತಾ ಉಂಟು. ಹಾಗೆ ತಿಂದು ಹೋಗಿ ಆಯಿತು ಜನಗಳು. ಹಾಗೆ ಒಮ್ಮೆ ಲಾಸ್ಟಿಗೆ ಒಂದು ಪ್ಲೇಟ್ ಆದರೂ ತೋರಿಸುವ ಅಂತ. ಬನ್ನಿ ಬನ್ನಿ, ಬಟ್ಟೆ ಶಾಪಿಂಗ್ ಮಾಡುವ.
ಬನ್ನಿ ಬನ್ನಿ ಜನರೇ.
ನೋಡಿ ಟ್ರೆಂಡ್ಸ್ ಮುಂದೆ ಬಂದಿದ್ದಾವೆ. ಹಾಗೆ ನಮ್ಮ ಎಲ್ಲರಿಗೆ ಬಟ್ಟೆ ಹಾಕ್ಬೇಕಂತೆ, ದೀಪಾವಳಿಗೆ ಬಟ್ಟೆ ಹಾಕ್ಬೇಕಂತೆ.
ಎಲ್ಲ ಇಲ್ಲ.
ಹಾಗೆ ಟ್ರೆಂಡ್ಸ್ ಅಲ್ಲಿ ಇದ್ದಾವೆ ನೋಡಿ. ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ ಸಚಿನ್ ಅಣ್ಣ. ಈಗ ನಿಮಗೆ ಎಷ್ಟು ಬೇಕು ಬಟ್ಟೆ? ಎಷ್ಟು ಜೊತೆ?
ನಾಲ್ಕು
ನಾಲ್ಕು ಜೊತೆ. ದೀಪಾವಳಿ ಮತ್ತೆ ನೆಕ್ಸ್ಟ್ ಹಬ್ಬ ಎಂತ ಹಬ್ಬ ಯಾವ್ದೆಲ್ಲ ಉಂಟು ಎಲ್ಲದಕ್ಕೆ ಸೇರಿಸಿ ತೆಗಿತೀರಾ ಹೇಗೆ?
ಏ ಸೇರ್ಸಂತಿಲ್ಲ ದೀಪಾವಳಿ.
ಅಂಡ ಬ್ರೋ ಶಾಪಿಂಗ್ ನೋಡಿ, ನಾವು ಟ್ರೆಂಡ್ಸಲ್ಲಿ ಇದ್ದೇವೆ ಈಗ, ಪರ್ಚೇಸ್ ಮಾಡ್ತಿದ್ದಾರೆ. ನಮ್ಮ ಸಚಿನ್ ಅವರು ಟ್ರಯಲ್ ರೂಮಿಗೆ ಹೋಗಿದ್ದಾರೆ. ಮತ್ತೆ ಶಾಪಿಂಗ್ ಆಯ್ತಾ?
ಶಾಪಿಂಗ್ ನಿನ್ನ ವಾರ್ತ ಕೇಳಿ ನಾ ಹೋದೆವು, ಅಲ್ಲಿ ಏನಿಲ್ಲ.
ಲೈಕ್ ಇಲ್ಲ ಅಲ್ಲ ನಮಗೆ ಫುಲ್. ಇದು ನೋಡಿ, ಒಂದು ವಿಶಾಲ್ ಒಂದು ತಗೊಂಡ, ವಿಶಾಲ್ ಒಂದು ಪ್ಯಾಂಟ್ ತಗೊಂಡ. ಹಾಗೆ ನಮಗೆ ದೊಡ್ಡ ಸ್ಯಾಟಿಸ್ಫೈ ಆಗಲಿಲ್ಲ ಅಲ್ಲ. ಪಯಣ ಎಲ್ಲಿಗೆ ಈಗ? ಮುಂದಿನ ಬ- ನಮ್ಮಲ್ಲಿಗೆ ಮನೆಗೆ ಬರ್ತಾರೆ ಅಂತ.
ಇನ್ನು ನಿಮ್ಮಲ್ಲಿಗೆ, ನಿಮ್ಮ ಮನೆಗೆ.
ಹಾಗೆ ಮನೆಗೆ ಹೋಗಿ ಒಂದು ಫಾಲ್ಸ್ ಎಲ್ಲ ತೋರಿಸಿ ಇನ್ನು ಮತ್ತೆ ನಮ್ಮ ಡ್ಯೂಟಿಗೆ ಹೋಗುವ ಅಂತ ಅಲ್ಲ ಬ್ರೋ? ಹಾಗೆ ಈಗ ಹೊರಡ್ತಿದ್ದೇವೆ. ಇನ್ನು ಡೈರೆಕ್ಟ್ ಏನಿದ್ದು ನಮ್ಮ ಮನೆ ಹತ್ರ ತೋರಿಸುವ. ಬನ್ನಿ, ಸ್ವಾಗತ.
ಎಸ್, ಈಗ ನಮ್ಮ ಪ್ರತಿ ಸೆಂಟ್ರಿಯ ಕಿಂಗ್ ಶರಣರವರ ಮನೆಗೆ ಬಂದಿದ್ದೇವೆ.
ಕಿಂಗ್, ಬನ್ನಿ, ನಮಸ್ತೆ.
ವರ್ಣನೆ ಮಾಡಿ ಹಂಗೆ ಕಳ್ಸಕ್ಕಲ್ಲ.
ಹೌದು, ಬನ್ನಿ ಬನ್ನಿ ಬನ್ನಿ, ಗೆಸ್ಟ್ ಬಂದಿದ್ದಾರೆ ಮನೆಗೆ, ಬನ್ನಿ ಬನ್ನಿ, ನಮಸ್ತೆ, ಬನ್ನಿ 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 ಬ್ರೋ, ಬನ್ನಿ ಬನ್ನಿ, ಇನ್ನು ಊಟ ಮಾಡಿ ಹೊರಡುವ. ಇನ್ನೊಬ್ಬರು ಬನ್ನಿ ಬನ್ನಿ ಬ್ರೋ. ಗೈಸ್, ಹೇಗೆ ಚಿಕನ್ ಟೇಸ್ಟ್ ಒಳ್ಳೆ ಉಂಟಾ?
ಕಬಾಬ್ ಬೇಕಾ?
ಓ, ತಿನ್ನು ತಿಂತಾನೆ, ಬರ್ತಾನೆ. ನಿಮ್ಮ ಒಂದು ಅನುಭವ ಹೇಗೆ ಟೇಸ್ಟ್? ಅಡಿಗೆ ಎಲ್ಲ ನಂದು ಹೇಗಾಗಿದೆ?
ಅಡಿಗೆಲ್ಲ ಚಂದಾಗಿದೆ.
ನಂದೆಲ್ಲ ಅಪ್ಪ ಮಾಡಿದ್ದು ಆಯ್ತಾ? ಸೂಪರ್ ಆಗಿದೆ. ಈಗ ಅಪ್ಪ ಮಾಡಿ ಅಂತ ಹೇಳಿದ್ರೆ ನನ್ನ ಅಮ್ಮನಿಗೆ ಬೆಚ್ಚಾಗ್ಬೋದು.
ಸೂಪರ್.
ಮತ್ತೆ ಬಾವ, ಹೆಂಗ ಹೊರಟು? ಕಬಾಬ್ ಕೂರ್ಗು ಸೂಪರ್ ಹೊರಡ ಬ್ರೋ, ಚಂದಾಗಿದೆ, ಸೂಪರ್.
ಬಾರಿ ಲಾಯ್ಕ್ ಸೂಪರ್.
ನೆಕ್ಸ್ಟ್ ಆರ್ಡರ್ ಇದ್ರೆ ಹೇಳಿ, ಕ್ಯಾಟ್ರಿಂಗ್ಸ್ ಉಂಟು ನಮ್ಮದು. ಊಟ ಎಲ್ಲ ಆಯ್ತು, ಇನ್ನು ಫಾಲ್ಸಿ ಹೋಗ್ಲಿ ಉಂಟಾ ಸುಜನಣ್ಣ? ಫಾಲ್ಸಿ ಹೋಗ್ಲಿ ಉಂಟು?
ಫಾಲ್ಸಿಗೆ ಬೇಡ,
ಬೇಡವಾ? ಡ್ಯೂಟಿ ಸ್ಟಾರ್ಟ್ ಆಯ್ತಾ?
ಡ್ಯೂಟಿ ನನಗಿಲ್ಲ, ನನಗಿಲ್ಲ ಒಂದು ಅಲ್ಲಿ ಪಾಪ.
ಈಗ ನಾವೆಂತ ಫಾಲ್ಸಿ ಹೋಗಿ ಬರೋದು ಬಾವ?
ನಾವು ಫಾಲ್ಸಿ ಪೋಯ್ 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 ಎಷ್ಟು ದೂರ ಬಂದು ಫಾಲ್ಸಿಗೆ ಹೋಗುವ.
ಪೋಯಲ್ಲ, ನೀವು ಬರ್ತೀರಲ್ಲ ಫಾಲ್ಸಿಗೆ, ಚಾಮರ್ಕ ಫಾಲ್ಸಿಗೆ ನೀವು ಹೋಗು ನೋಡುವಲ್ಲ.
ಒಮ್ಮೆ ನೋಡ್ದು ಫಾಲ್ಸ್ ಫುಲ್
ಹಾಂ, ಪೋ ಪೋಡ ಇರ್ ಪೋಪಾರ.
ಅರ್ಜೆಂಟ್ ಇಲ್ಲ ರೀ.
ಗೈಸ್ ನೋಡಿ, ನಮ್ದು ಎಂಜಾಯ್ಮೆಂಟ್ ಎಲ್ಲ ಆಯ್ತು ಇವತ್ತಿದು. ಹಾಗೆ ಇನ್ನು ನಾವು ಸ್ವಲ್ಪ ಫಾಲ್ಸ್ಗೆಲ್ಲ ಹೋಗ್ತೇವೆ ಅಲ್ಲಿ ಸ್ವಲ್ಪ.
ಫಾಲ್ಸಿಗೆ ಇನ್ನೊಮ್ಮೆ ಬರೋಣ.
ಇನ್ನೊಮ್ಮೆ ಆಗಬಾರ್ದು. ಈಗ ಅಪ್ಪನ ಬೆಡ್ಶೀಟ್.
ಹಲೋ ಗೈಸ್, ಈ ವ್ಲಾಗ್ ನನ್ನ ಟೈಮ್ ಅಂತೂ ನೋಡಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಫುಲ್ ಎಂಜಾಯ್ಮೆಂಟ್ ಯಾವ ರೀತಿ ಇತ್ತು, ನಮ್ಮ ಫಿಲ್ಮ್ ರಿವ್ಯೂ ಎಲ್ಲ ನೋಡಿದ್ರಲ್ಲ ಕಾಂತಾರದ್ದು. ಹಾಗೆ ಒಂದು ಒಟ್ಟಾರೆ ಒಂದು ಜಾಲಿ ಆಗಿದೆ. ಹಾಗೆ ತುಂಬ ಲೈ ಇಷ್ಟ ಆಗಲಿಲ್ಲ ಕಂಟೆಂಟ್, ಇವರೆಲ್ಲ ಮಾತಾಡ್ದಿಲ್ಲ ಅಂತ ಫುಲ್ ಇವರನ್ನು ಮಾತಾಡಿಸಿ ಮಾತಾಡಿಸಿ ನನಗೆ ಬಚ್ಚಿತ್ತು. ಹಾಗೆ ಇವರು ಮನೆಗೆಲ್ಲ ಬಂದ್ರೆ ಈಗ ಊಟ ಎಲ್ಲ ಆಯ್ತು. ಇವತ್ತು ಇನ್ನು ನಮ್ಮ ಡ್ಯೂಟಿ ಉಂಟು, ನಮ್ಮ ಡ್ಯೂಟಿ ನಡೀತಾನೆ ಉಂಟು ಈಗ. ಇನ್ನು ಅರ್ಧ ಈಗ ಡ್ಯೂಟಿ ಹೋಗಿ ಜಾಯ್ನ್ ಆಗಬೇಕಷ್ಟೇ. ಹಾಗೆ ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಹಾಗೆಲ್ಲರಿಗೆ ಸಹ ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಜೈ ಕಾಂತಾರ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಬಾಯ್.
ಬಾಯ್, ಜೈ ಕಾಂತಾರ.